ಓಕೆ, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಅಂಜಲಿ ಪಾಟೀಲ್ ಅಂತೇಳಿ thirty two years old primigravida with forty weeks ಆಗಿದೆ. ಆಗಿರುವ ಪ್ರ ಪ್ರೆಗ್ನೆಂಟ್ ವುಮನ್ ನಮ್ಮಲ್ಲಿ ಬಂದು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ನಾವೆಲ್ಲ ನಮ್ಮ ಡಾಕ್ಟ್ರು, ಗೈನೆಕ್ ಅಸೋಸಿಯೇಟ್ ಪ್ರೊಫೆಸರ್ ಅವರು ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಸ್ವಲ್ಪ ಹೈ ಅದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತೇಳಿ ಎಲ್ಲ ನೋಡಿ, ಮತ್ತು ಅವ್ರು ಇಮಿಡಿಯೇಟ್ಲಿ ಅದಕ್ಕೆ ಸಿಸರಿಯನ್ ಸೆಕ್ಷನ್ ಜರೂರತ್ತಿರುವುದರಿಂದ ಇಮಿಡಿಯೇಟ್ಲಿ ಸಿಸರಿಯನ್ ಸೆಕ್ಷನ್ ಮಾಡಲಿಕ್ಕೆ ಓ ಟಿಗೆ ಕಳಿಸ್ತಾರೆ. ಓ ಟಿ ಮಾಡುವಾಗ ಈಗ ಓ ಟಿಯಲ್ಲಿ ಕರ್ಕೊಂಡು ಹೋದಾಗ ಸಡನ್ ಅವರಿಗೆ ಪಿಡ್ಸ್ ಬರ್ತದೆ. ಪಿಡ್ಸ್ ಬಂದು ಓ ಟಿ ಮಾಡಿದಾಗ ಸ್ವಲ್ಪ ಹೈ ಅವರಿಗೆ ಪೂರಾ ಬಿ ಪಿ ಡೌನ್ ಆಗ್ತದೆ. ಬಿ ಪಿ ಡೌನ್ ಆಗ್ತದೆ ಮತ್ತು ಸ್ವಲ್ಪ ಅಲ್ಲಿ ಅವರಿಗೆ ಈಗ ಅಮ್ನಿಯೋಟಿಕ್ ಫ್ಲೂಯಿಡಲ್ಲೆಲ್ಲ ಓಪನ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬರ್ತದೆ, ಅಂದರೆ ಇನ್ಫೆಕ್ಷನ್ ಆಗಿರ್ಬೋದು ಅಂತೇಳಿ, ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಅಂಬೋಲಿಸಮ್ ಆಗಿರ್ಬೋದು ಅಂತೇಳಿ ಸಸ್ಪೆಕ್ಟ್ ಮಾಡ್ತಿದ್ದಾರೆ. ಮಾಡಿ ಅವರು ಅದನ್ನು ಪೇಷಂಟನ್ನೇ ರಿವ್ಯೂ ಮಾಡಲಿಕ್ಕೆ ಭಾಳ ಟ್ರೈ ಮಾಡಿ ಮಾಡ್ತಾರೆ. ಮಾಡಿ ಎಲ್ಲ ಇದು ಮಾಡ್ತಾರೆ. ಮಾಡಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಡೆತ್ ಆಗ್ತದೆ ಪೇಷಂಟ್.
ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ ಸರ್, ವೈದ್ಯರ ನಿರ್ಲಕ್ಷ್ಯನ ಕಾರಣ.
ಹಾಂ ಹಾಂ ಇದರಲ್ಲಿ ವೈದ್ಯರ ನಿರ್ ನಿರ್ಲಕ್ಷ್ಯ ಏನೂ ಕಂಡು ಬರುವುದಿಲ್ಲ. ಯಾಕಂದರೆ ಈಗ ಪೇಷಂಟ್ ಆ ಥರ ಈಗ ಏನಾಗ್ತದೆ, ಕೆ ಇಲ್ಲಿ ಹೈ ರಿಸ್ಕ್ ಪೇಷಂಟ್ ಇಲ್ಲಿ ನಮ್ಮಲ್ಲಿ ವರ್ಷಕ್ಕೆ ಆಲ್ಮೋಸ್ಟ್ ಟೆನ್ ತೌಸಂಡ್ ಡೆಲಿವರಿ ಆಗ್ತದೆ. ಟೆನ್ ತೌಸಂಡ್ ಡೆಲಿವರಿಯಲ್ಲಿ almost fifty more than fifty percent ಒಂದು five to six thousand caesarean ಸೆಕ್ಷನೇ ಆಗ್ತದೆ. ಎಲ್ಲ ಹೈ ರಿಸ್ಕ್ ಪೇಷಂಟ್ಸ್ ಅಂದರೆ ಈಗ ಎಲ್ಲಿಯೂ ಈಗ ಪಿ ಎಸ್ ಸಿ ಮತ್ತು ತಾಲೂಕಾ ಹೆಲ್ತ್ ಹಾಸ್ಪಿಟಲ್ ಅಲ್ಲೆಲ್ಲ ಪ್ರಾಬ್ಲಮ್ ಆಗಿದ್ದ ಕಾಂಪ್ಲಿಕೇಟೆಡ್ ಡೆಲಿವರಿಯಲ್ಲೇ ಬ ಬರ್ತದೆ. ಲಾಸ್ಟ್ ಮೂಮೆಂಟಲ್ಲಿ ಇಲ್ಲಿ ಬರ್ತಾರೆ. ಆಗ ಈಗ ನಮ್ಮಲ್ಲಿ ಏನಾಗಿದೆ, ಇದು ನಮ್ಮದು P G centre, ten P Gs per year ನಮ್ಮಲ್ಲಿ ಇರ್ತಾರೆ. ಪ್ಲಸ್ ಎಲ್ಲ ಡಾಕ್ಟರ್ಸ್ ಅಂದರೆ ಈಗ ಡಾಕ್ಟರ್ ಲಕ್ಷ್ಮಿ ಅಂತೇಳಿ ಇದ್ದಿದ್ದರು, ಸೀನಿಯರ್ ಡಾಕ್ಟರ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ. ಅನಸ್ಥಟಿಸ್ಟು ಬಂದಿದ್ದರು ಇಮಿಡಿಯೇಟ್ಲಿ, ಮತ್ತು ಮೆಡಿಸಿನ್ ಎಚ್ ಒ ಡಿಯು ಎಲ್ಲ ಬಂದಿದ್ದರು. ಇಮಿಡಿಯೇಟ್ಲಿ ಬಂದು ಎಲ್ಲ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಏನಾಗ್ತದೆ, ಪ್ರೆಗ್ನೆನ್ಸಿಯಲ್ಲಿ ಇಷ್ಟು ನಮ್ಮಲ್ಲಿ ಹೈ ರಿಸ್ಕ್ ಕೇಸ್ ಬರುವಾಗ ಕೆಲವು ಸಲ ಈಗ ಅಮ್ನಿಯೋಟಿಕ್ ಫ್ಲೂಯಿಡ್ ಎಂಬಲಿಸಮ್ ಯಾರ ಕೈಯಲ್ಲೂ ಇರುವುದಿಲ್ಲ. ಡಾಕ್ಟರು ಎಷ್ಟು ಪ್ರಯತ್ನ ಮಾಡಿದರೂ ಏನಾಗ್ತದೆ, ಕೆಲವು ಸಲ ಬಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಕೆಲವು ಸಲ ಇದು ಒಂದು ಒನ್ ಆಫ್ the Cause for death during pregnancy ಅಂದರೆ ಈಗ ಲಾಸ್ಟ್ ತ್ರೀ ಮಂತ್ಸಲ್ಲಿ ಒಂದು ಮೂರು ಡೆತ್ ಆಗಿದೆ, ಮೂರು ಡೆತ್ ಆಗಿದೆ. ಈಗ ನಮ್ಮಲ್ಲಿ ಹಾಗೆ ನೋಡಿದರೆ maternity death ten thousand delivery ಆಗ್ತದೆ ಪರ್ ಇಯರ್. ಟೆನ್ ತೌಸಂಡ್ ಡೆಲಿವರಿಯಾಗೆ ನೀವು two thousand twenty one twenty two twenty two twenty three twenty one twenty two ಅಲ್ಲಿ ಇಪ್ಪತ್ನಾಲ್ಕು ಡೆತ್ಸ್ ಆಗಿದೆ. ಟ್ವೆಂಟಿ ಟು ಟ್ವೆಂಟಿ ತ್ರೀಯಲ್ಲಿ ಹದಿನೆಂಟು ಡೆತ್ಸ್ ಆಗಿದೆ. ಈ ಸಲ ಹಾಗೆ ನೋಡಿದರೆ ಟೆನ್ ಡೆತ್ಸ್ ಕಂಪೇರೇಟಿವ್ಲಿ ಭಾಳ ಕಡಿಮೆ ಆಗಿದೆ. ಎಲ್ಲರೂ ಕಾಳಜಿ ನಾವು ಎಲ್ಲ ಮಾಡ್ತಿದ್ದೆವು, ಆದರೂ ಕೆಲ
ಮಾಡಿದಾಗ ಪೇಷಂಟ್ ನಡ್ಕೊಂಡ್ ಬಂದಿದ್ರಿ. ಪೇಷಂಟ್ ಹಾ ಪೇಷಂಟ್ ಅಡ್ಮಿಟ್ ಮಾಡುವಾಗ ಅವ್ರು ನಡ್ಕೊಂಡ್ ಬಂದ್ ಪೇಷಂಟ್ ಅಡ್ಮಿಟ್ ಆಗಿದಾವ್ರಿ. ಮತ್ತ ಏನು ಇವತ್ ಮಾಡಂಗಿಲ್ಲ ಅಂತ ಹೇಳಿದು ರಾತ್ರಿ ಅವ್ರ ಗಂಡ ಅವ್ರ ಬಿಟ್ಟ ಮತ್ ಮನಿ ಕಡೆ ಹೋಗಿದಾರ್ರಿ. ಅವ್ರು ಬರೋಕ್ಕಿಂತ ಮೊದ್ಲ ಅವ್ರು ಸೀಸರ್ ಮಾಡಿ ಅವ್ರು ಬಂದ ಮತ್ ಸೈನ್ ತಗೊಂಡಾರ್ರಿ ಅವ್ರ ಡಾಕ್ಟರ್. ಆದ್ ನಂತ ಆಮೇಲೆ ಹನ್ನೆರಡ್ ಹನ್ನೆರಡುವರೆಗ್ರಿ ಆ, ಸ್ವಲ್ಪ ಕಂಡೀಷನ್ ಕ್ರಿಟಿಕಲ್ ಐತೆ ಅಂತ ಹೇಳ್ತಾರೆ. ನಮ್ಮ ಇವ್ರ ಅವ್ರ ಗಂಡ ಬ್ಯಾರೆ ದವಾಖಾನೆಗೆ ನಾವು ಹೋಗ್ತೀನಿ ತಗೊಂಡ್ ಹೋಗ್ತೀವಿ ಅಂದ್ರೆ ಕೊಡಕ್ ಒಯ್ಯಾಕ್ ಕೊಡ್ಲಿಲ್ಲ, ನಾವು ಇಲ್ಲಿ ನೋಡ್ಕೋದಿ ಅಂತ ಹೇಳಿದಾರ್ರಿ. ನಾಲ್ಕ್ ಗಂಟೆಗೆ ಅವ್ರ ಡೇಟ್ ಆಗಿದೆ ಅಂತ ಹೇಳಿದಾರೆ ನಾಲ್ಕೂವರೆಗೆ. ಹಂಗ್ ಮಾಡಿ ಡಾಕ್ಟರ್ ಕೇರ್ಫುಲಿ ಏನೂ ಇದ ಕೇರ್ಲೆಸ್ ಮಾಡಿದಾರ್ರಿ ಎಲ್ಲ. ಡಾಕ್ಟರ್ ಸರಿಯಾಗಿ ಮಾಡಿಲ್ಲ, ನಮಗೆ ನ್ಯಾಯ ಕೊಡ್ಬೇಕು.
आमच्या पेशंटला मारून टाकले हो, काय रस्ता.
ಹೆಸರು ಅಂಜಲಿ ಪಾಟೀಲ್ ಅಂತ, ಮೂವತ್ತೆರಡು ವರ್ಷ. ಅವಳು ಒಂದನೇ ಪ್ರೆಗ್ನೆನ್ಸಿ ಇದ್ದಳು. Primigravida with forty weeks with cephalic presentation with precis pregnancy. ಅವಳು ನಿನ್ನೆ ನಾವು ಅವಳ ಒ ಪಿ ಡಿಗೆ ಬಂದಿದ್ರು. ಒ ಪಿ ಡಿಯಾಗ ನೋಡಿ ಹೈ ರಿಸ್ಕ್ ಇರೋದ್ರಿಂದ, ಮದುವೆಯಾಗಿ ಭಾಳ ವರ್ಷ ಆಯಿತು, ಮಕ್ಕಳಾಗಿಲ್ಲಾಗಿದ್ದು, ಅದಕ್ಕೆ ಅವಳನ್ನ ಎಲೆಕ್ಟಿವ್ ಮಾಡ್ಬೇಕಂತ ಅಡ್ಮಿಟ್ ಮಾಡಿದ್ವಿ ನಾಲ್ಕು ಗಂಟೆಗೆ. ಸೊ ನಾಲ್ಕು ಗಂಟೆಗೆ ಅಡ್ಮಿಟ್ ಆಗಿದ್ರು. ಆಮೇಲೆ ಅವಳನ್ನ ರುಟೀನ್ ಚೆಕಪ್ ಮಾಡುವಾಗ ನಮ್ಮ ಟ್ರಯೇಜ್ ರೂಮಲ್ಲಿ ಚೆಕಪ್ ಮಾಡಿದಾಗ ಅವಳು ಮಿಕೋನಿಯಂ ಇತ್ತು. ಮಿಕೋನಿಯಂ ಅಂದರೆ ಮಗು ಸಂಡಾಸ ಮಾಡಿರುತ್ತೆ. ಅದು ನೀರು ಹೊರಗೆ ಬಂದ ತಕ್ಷಣ ಗೊತ್ತಾಗುತ್ತೆ, ಮಿಕೋನಿಯಂ ಸ್ಟೇನ್ ಲೈಕರ್ ಅಂತ. ಅದು ಇರೋದ್ರಿಂದ ಮಗುಗೆ ಏನಾದರೂ ತರ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಇಂಡಿಕೇಶನ್ ಇಟ್ಕೊಂಡು ನಾವು ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ಸೆಕ್ಷನ್ ತೊಗೊಂಡು ಹೋದ್ವಿ. ಅದು ಹನ್ನೊಂದು ಗಂಟೆಗೆ ಸೆಕ್ಷನ್ ಮಾಡಿದ್ವಿ. ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಇಪ್ಪತ್ತೈದಕ್ಕೆ ಬೇಬಿ ಎಕ್ಸ್ಟ್ರಾಕ್ಟ್ ಆಗಿದೆ. ಹೆಣ್ಮಗು, two point nine K G. ಆದರೆ ಅನಸ್ತೀಸಿಯಾ ಕೊಟ್ಟ ಮೇಲೆ ಸ್ವಲ್ಪ ಆ, ಜಟ್ಗೆ ಥರ ಬರ್ತಾ ಇತ್ತು ಅವಳಿಗೆ. ಆಮೇಲೆ ಜಟ್ಗೆ ಬಂದು ಆಮೇಲೆ ಲಂಗಲ್ಲಿ ನೀರು ತುಂಬಿತು, ಪಲ್ಮನರಿ ಎಡಿಮಾ. ಸೊ ಹಾಗಾಗಿ ನಾವು ಏನು ಮಾಡೋದೆಲ್ಲ ಮಾಡಿದ್ವಿ. With best efforts we could not save her. So ಇದೆಲ್ಲ all it happened suddenly. So ಹೀಗಾದಾಗ ಎಲ್ಲ ಏನು ರಿಸ್ಕ್ ಇಲ್ಲ. ಹೀಗಾದಾಗ ರೀಸನ್ ಏನಂದ್ರೆ ಆಮ್ನಿಯಾಟಿಕ್ ಫ್ಲೂಯಿಡ್ ಎಂಬೋಲಿಸಮ್ ಅಂತಾರೆ. ಎಕ್ಸ್ಪೆಕ್ಟೆಡ್.
ಏನ್ ಸರ್
ಮರಣೋತ್ತರ ಪರೀಕ್ಷೆ ಮಾಡ್ತಾ ಇದ್ದಾರೆ.
ಮಾಡ್ತಾರೆ, ಆಗ್ಬೇಕು.
ಕುಟುಂಬಸ್ಥರು ನಿರ್ಲಕ್ಷ್ಯ ಆರೋಪ ಅಂತಾರೆ ಸರ್, ಏನ್ ಹೇಳ್ತೀರಿ?
ಇಲ್ಲ, ನಮ್ದೇನ್ ನೆಗ್ಲೆಕ್ಟ್ ಆಗಿಲ್ಲ ಆಗಿಲ್ಲ ಆಕ್ಚುಲಿ ಈಗ ಈಗ ಮಾಡ್ಬೇಕಿತ್ತು, ಬಟ್ ಪೇಷಂಟ್ ಮಿಟೇನ್ ಇರೋದ್ರಿಂದ ಇಮಿಡಿಯೇಟ್ ತಗೊಂಡು.